ಈಗ ಒಂದು ಕಡೆ ನಾವು ಏನು ಮಾಡಿದ್ದೀವಿ ಎನ್ ಎಚ್ ಎ ಅಡಿಯಲ್ಲಿ ಏನು ವೇತನ ಇದೆ ಅದನ್ನು ಹೆಚ್ಚಳ ಮಾಡಿದ್ದೀವಿ ಎ ಬಿ ಬಿ ಎಸ್ ಡಾಕ್ಟರ್ಸ್ಗೆ ಎಂಬತ್ತೈದು ಸಾವಿರ ಮಾಡಿದ್ದೀವಿ ಆಮೇಲೆ ತಜ್ಞ ವೈದ್ಯರಿಗೆ ಒಂದು ಲಕ್ಷ ನಲ್ವತ್ತು ಸಾವಿರದಿಂದ ಎರಡು ಲಕ್ಷವರೆಗೂ ಕೊಡೋತಕ್ಕ ಕೊಡತಕ್ಕಂಥದ್ದನ್ನು ಕೂಡ ಮಾಡಿದ್ದೀವಿ ಆಮೇಲೆ ಈಗ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಮಾಡಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಜಿಲ್ಲೆಗೆ ಸ್ವಲ್ಪ ಅದನ್ನು ಅನುಕೂಲ ಆಗಿದೆ ವೈದ್ಯರು ನರ್ಸಸ್ಸು ಸ್ವಲ್ಪ ಹೆಚ್ಚಾಗಿದೆ ಒಂದಕ್ಕಿಂತ ಹೆಚ್ಚು ಜನ ಬಂದಿದ್ದಾರೆ ಇನ್ನು ಉಳಿದಿರುವಂಥ ವೇಕೆನ್ಸೀಸು ಎಮ್ ಬಿ ಬಿ ಎಸ್ಸು ಮತ್ತು ತಜ್ಞ ವೈದ್ಯರು ಏನಿದ್ದಾರೆ ಅದು ಕಂಪಲ್ಸರಿ ರೂರಲ್ ಪೋಸ್ಟಿಂಗಲ್ಲಿ ಬರೋ ವಾರ ಪೋಸ್ಟಿಂಗ್ ಆಗ್ತಾಯಿದೆ ಎಲ್ಲರಿಗೂ ಕೂಡ ಸೊ ಅದರ ಅದ್ರ ಮುಖಾಂತರ ಫಿಲಪ್ ಮಾಡ್ತೀವಿ ಆಮೇಲೆ ಸ್ವಲ್ಪ ಎಲ್ಲೆಲ್ಲಿ ಕಮ್ಮಿ ಇರುವಂಥ ಕೆಲಸ ಇರುವಂಥ ಒಂದು ಕ್ಷ ಒಂದು ಆಸ್ಪ ಆಸ್ಪತ್ರೆಗಳು ಇರ್ತದೆ ಅದನ್ನು ಮಾಡ್ತಾ ಇದೆ ನಮ್ಮ ಉದ್ದೇಶ ಏನಾಗ್ತದೆ ಮುಂದಿನ ದಿವಸದಲ್ಲಿ ತಾಲೂಕು ಆಸ್ಪತ್ರೆಗಳಲ್ಲಿ ಅದರಲ್ಲೂ ಕೂಡ ತಾಯಿ ಮತ್ತು ಮಕ್ಕಳ ಸೇವೆಯನ್ನು ಅದು ಇಪ್ಪತ್ನಾಲ್ಕು ಗಂಟೆ ನಡೆಯತಕ್ಕಂಥ ವ್ಯವಸ್ಥೆಗೆ ತೊಗೊಂಬರಬೇಕು ಅಂತ ಒಂದು ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ ಸೊ ಅದನ್ನು ಮಾಡ್ತಕ್ಕಂಥದ್ದು ಪ್ರತಿಯೊಂದು ತಾಲೂಕು ಆಸ್ಪತ್ರೆಯಲ್ಲಿ ಎರಡು ಕೈನೋ ಕಾರ್ಜಸ್ಟು ಎರಡು ಅನಿಸ್ಟು ರಿಯಾಟ್ರಿಷನ್ಗಳು ಇರಬೇಕಾಗ್ತದೆ ಅಂತ ಒಂದು ಮಾಡ್ತಾಯಿದ್ದೀವಿ ಸೊ ಕೆಲವು ಕಡೆ ನಾವು ಇರುವಂಥ ಸ್ಟಾಫ್ನಲ್ಲೇ ಮಾಡ್ತಾಯಿದ್ದೀವಿ ರಿಯ ರಿಯಾಲೊಕೇಶನು ಮತ್ತು ಫ್ರೆಶಾಗಿ ಹೊಸ ರೆಕ್ರೂಟ್ಮೆಂಟ್ ಕೂಡ ಮಾಡಬೇಕು ಅದನ್ನು ಒಂದು ಇನ್ನೂರ ಇಪ್ಪತ್ತ ಮೂರು ಡಾಕ್ಟರ್ಸ್ ತಗೋ ಕೂಡ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದಾರೆ ಅವ್ರನ್ನೂ ಕೂಡ ತಗೊಳ್ತಾ ಇದ್ದೀವಿ ಮತ್ತು ನಾನ್ನೂರು ಫಾರ್ಮಸಿಸ್ಟು ಟೆಕ್ನಿಷಿಯನ್ಸ್ ತೊಗೊಳ್ಳೋದಕ್ಕೂ ಕೂಡ ನಮಗೆ ಪರ್ಮಿಷನ್ ಸಿಕ್ಕಿದೆ ಸುಮಾರು ಸಾವಿರದ ಮುನ್ನೂರು ಈ ಪಿ ಎಚ್ ಎ ಎನ್ ಎಮ್ಗಳು ಮತ್ತು ಹೆಲ್ತ್ ಇನ್ಸ್ಪೆಕ್ಷನ್ ಇನ್ಸ್ಪೆಕ್ಟಿಂಗ್ ಆಫೀಸರ್ಸ್ ಅವ್ರು ತೊಗೊಳೋದು ಪರ್ಮಿಷನ್ ಇದೆ ಸೊ ಈ ಥರದ ಒಂದು ಮಾಡ್ತಾಯಿದ್ದೀವಿ ಇದರಿಂದ ಒಂದು ಏಯ್ಟಿ ಪರ್ಸೆಂಟ್ ಸಾಲ್ವ್ ಸಾಲ್ವ್ ಆಗೋ ಥರ ಆಗ್ತದೆ ಇನ್ನೂ ಟ್ವೆಂಟಿ ಪರ್ಸೆಂಟ್ ಕೊರತೆ ಇರ್ತದೆ ಅದನ್ನು ಮುಂದಿನ ದಿವಸ ಮತ್ತೆ ಅದನ್ನು ಸರಿ ಸರ್ ಪ್ರತಿಯೊಂದು ತಾಲೂಕು ಕೇಂದ್ರಗಳಲ್ಲಿ ತಜ್ಞ ಸರ್ ಇಲ್ಲಿ ಅದು ವೈದ್ಯರೂ ಇನ್ನು ಯಾವುದೇ ಅಧಿಕಾರಿಗಳು ಬಂದ್ರು ಅವರು ಯಾವಾಗ ತಮ್ಮ ಇಲ್ಲಿ ಜಿಲ್ಲೆ ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಮಾಡಿದ ಮೇಲೆ ಅದು ಆ ಥರದ ಹೋಗೋದು ಬರೋದು ಎಲ್ಲ ಸಾಧ್ಯ ಆಗೋದಿಲ್ಲ ಈಗ ಒಂದು ದಾಖಲೆ ಮಾಡಿದ್ದೀವಿ ನಾವು ಈ ವರ್ಷ ಸುಮಾರು ಐದೂವರೆ ಸಾವಿರ ವರ್ಗಾವಣೆ ಮಾಡಿದ್ದೀವಿ ಯಾರು ಶಿಫಾರಸ್ಸಿಲ್ಲ ಯಾರ್ದೂ ಹಸ್ತಕ್ಷೇಪ ಇಲ್ಲ ಪ್ರಥಮ ಬಾರಿಗೆ ನಮ್ಮ ಇಲಾಖೆಯಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ನಾವು ವರ್ಗಾವಣೆ ಒಂದು ನೀತಿ ಅಡಿಯಲ್ಲಿ ಅರ್ಹತೆ ಮತ್ತು ಅವರ ಒಂದು ಇದರ ಆಧಾರದ ಮೇಲೆ ಅವ್ರಿಗೆ ಚಾಯ್ಸ್ ಕೊಟ್ಟಿದ್ದೀವಿ ಎಲ್ಲಿಗೆ ಹೋಗಬೇಕು ಎಷ್ಟೋ ಕಡೆ ಬೆಂಗಳೂರಿನಲ್ಲಿ ಇಪ್ಪತ್ತು ವರ್ಷದಿಂದ ಇಪ್ಪತ್ತೈದು ವರ್ಷ ಇದ್ದಂಥವರೆಲ್ಲ ಹೊರಗೆ ಹಾಕಿದ್ದೀವಿ ಅನೇಕ ಜನರಿಗೆ ಈಗ ಅವರ ಇಚ್ಛೆಯಿಂದ ಬೆಂಗಳೂರು ಬರೋಕ್ಕೆ ಆಗಿತ್ತು ದೊಡ್ಡ ದೊಡ್ಡ ಊರುಗಳಿಗೆ ಹೋಗಕ್ಕೆ ಸಾಧ್ಯ ಆಗಿದೆ ಹಿಂದೆ ಎಲ್ಲ ಅದಕ್ಕೆ ಇನ್ಫ್ಲೂಯೆನ್ಸ್ ಬೇಕಾಗಿತ್ತು ಸೊ ಈ ಥರದ ಒಂದು ಮಾಡಿದ್ದೀವಿ ಸೊ ಈ ಥರದ್ದು ಮಾಡಿ ಇನ್ನೂ ಉಳಿದಿರೋದು ನಾನು ಹೇಳಿದ್ದೀನಲ್ಲ ತಜ್ಞ ವೈದ್ಯರದ್ದು ಹೆಚ್ಚು ನಾನು ಅವ್ರಿಗೆ ವೇತನವನ್ನು ಹೆಚ್ಚು ಮಾಡಿಸೋದಕ್ಕೆ ಮಾಡಿದ್ದೀವಿ ಆಮೇಲೆ ರೆಕ್ರೂಟ್ಮೆಂಟು ಮಾಡ್ತಾಯಿದ್ವಿ ಆಮೇಲೆ ಪರಿ ಪರಿಷ್ಕರಣೆ ಮಾಡ್ತೀವಿ ಕೆಲವರೆಲ್ಲ ತಜ್ಞ ವೈದ್ಯರು ಅಲ್ಲಿ ಜಾಸ್ತಿ ಕೆಲಸ ಇಲ್ಲ ಅಂಥ ಕೇಂದ್ರಗಳಲ್ಲಿ ಇದ್ದಾರೆ ಅಲ್ಲಿಂದ ತೆಗೆದವ್ರನ್ನ ಮುಖ್ಯ ಕೇಂದ್ರಗಳಿಗೆ ಎಲ್ಲ ಅವಶ್ಯಕತೆ ಹೆಚ್ಚಿದ್ದು ಅದನ್ನು ಕೂಡ ಮಾಡ್ತೀವಿ ಸರ್ ಈಗ ರಾಜ್ಯದಲ್ಲಿ ಆಂಬುಲೆನ್ಸ್ಗಳು ಖಾಸಗಿ ಅಂಬುಲೆನ್ಸ್ಗಳು